ಭೀಮನ ಶೌರ್ಯವು ಅದ್ವಿತೀಯವಾಗಿದ್ದಿತು. ಅವನು ಸಾವಿರಾರು ರೀತಿಗಳಲ್ಲಿ ಶಲ್ಯನನ್ನು ಪೀಡಿಸುತ್ತಿದ್ದರೂ ಶಲ್ಯನು ಲೆಕ್ಕಿಸುತ್ತಿರಲಿಲ್ಲ. ಶಲ್ಯನು ಸಿಂಹದಂತೆ ಯುಧಿಷ್ಠಿರನ ಮೇಲೆ ಎರಗಲು ಯುಧಿಷ್ಠಿರನು ಕೃಷ್ಣನನ್ನು ನೆನೆಸಿ ಭಲ್ಲೆಯೊಂದನ್ನು ಕೈಗೆತ್ತಿಕೊಂಡನು. ಅದು ಕಾರ್ತಿಕೇಯನ ಕೈಯಲ್ಲಿ ಶಕ್ತ್ಯಾಯುಧವು ಇದ್ದಂತೆ ಕಾಣುತ್ತಿದ್ದಿತು. ಅದು ಮಹಾವೇಗದಿಂದ ಬಂದು ಶಲ್ಯನ ಎದೆಯನ್ನು ಸರ್ಪವು ಬಿಲದಲ್ಲಿ ಹೋಗುವಂತೆ ಪ್ರವೇಶಿಸಿತು. ಕೌರವ ಸೇನಾಧಿಪತಿಯು ತಕ್ಷಣವೇ ಮಡಿದು ರಥದಿಂದ ನೆಲಕ್ಕುರುಳಿದನು. ಕೊನೆಯದಾಗಿ ಭೂತಾಯಿಯನ್ನು ಆಲಿಂಗಿಸಿಕೊಳ್ಳುತ್ತಿರುವವನಂತೆ ತನ್ನ ಎರಡೂ ಕೈಗಳನ್ನು ಆಲಿಂಗಿಸಿಕೊಂಡಿದ್ದಂತೆ ಬಿದ್ದನು. ಸೇನಾಧಿಪತಿಯು ಬಿದ್ದನೆಂದು ತಿಳಿದು ಕೌರವರ ಕಡೆಯಲ್ಲಿ ಹಾಹಾಕಾರ ಉಂಟಾಯಿತು. ಆದರೂ ಯುದ್ಧವು ಮುಂದುವರಿಯಬೇಕಲ್ಲ. ಯುದ್ಧದ ನೇತೃತ್ವ ವಹಿಸಿ ಎತ್ತರದ ಧ್ವನಿಯಲ್ಲಿ ದುರ್ಯೋಧನನು, ಏಕೆ ಹಿಂತಿರುಗಿ ಓಡುತ್ತಿರುವಿರಿ? ನೀವು ವೀರರೇ ಆಗಿದ್ದರೂ ಹೇಡಿಗಳಾಗಿದ್ದರೂ ಸಾವೆಂಬ ಶತ್ರುವು ನಿಮ್ಮನ್ನು ಹೇಗಾದರೂ ಹಿಂಬಾಲಿಸುತ್ತಿರುತ್ತದಲ್ಲವೇ? ಆದ್ದರಿಂದ ಯುದ್ಧ ಮಾಡಿ ಸಾಯುವುದೇ ಮೇಲು. ಸ್ವರ್ಗದಲ್ಲಿ ನಿಮ್ಮವರನ್ನು ಕೂಡಿಕೊಳ್ಳುವಿರಿ. ನೀವೇಕೆ ಪಾಂಡವರಿಗೆ ಅಂಜುವಿರಿ? ಬನ್ನಿ, ನಾವೆಲ್ಲರೂ ಸಾಧ್ಯವಾದಷ್ಟು ಹೋರಾಡೋಣ. ಉಳಿದದ್ದನ್ನು ವಿಧಿ ನೋಡಿಕೊಳ್ಳಲಿ ಎಂದು ಹುರಿದುಂಬಿಸಿದನು. ಅವನ ಮಾತನ್ನು ಕೇಳಿ ಸೈನಿಕರೆಲ್ಲ ಉರಗ ಪತಾಕನ ಸುತ್ತ ನೆರೆದರು. ದುರ್ಯೋಧನನು ಪ್ರತಿ ಯಮನಂತೆ ಯುದ್ಧ ಮಾಡುತ್ತಾ ತಾನೊಬ್ಬನೇ ಪಾಂಡವ ಸೈನ್ಯವನ್ನು ಮುಂದುವರೆಯದಂತೆ ತಡೆದನು. ರಾಜನ ಬಾಣ ಪ್ರವಾಹದ ಮುಂದೆ ಪಾಂಡವ ವೀರರೆಲ್ಲ ನಿಸ್ಸಹಾಯಕರಾಗಿ ಬಿಟ್ಟರು. ಶಕುನಿಯು ತನ್ನ ಮಗ ಉಲೂಕನೊಂದಿಗೆ ದುರ್ಯೋಧನನ ಜೊತೆಯಲ್ಲಿ ಯುದ್ಧ ಮಾಡುತ್ತಿದ್ದನು. ಅಳಿದುಳಿದ ಇನ್ನಿತರ ಧಾರ್ತರಾಷ್ಟ್ರರು ಅಲ್ಲಿಗೆ ಬಂದರು. ಭೀಮನು ಅಲ್ಲಿಗೆ ಹೋಗಿ ಎಲ್ಲರನ್ನೂ ಎದುರಿಸಿದನು. ಸುದರ್ಶನನ ಒಬ್ಬನ ಹೊರತಾಗಿ ಉಳಿದ ಧಾರ್ತರಾಷ್ಟ್ರರೆಲ್ಲರೂ ಭೀಮನಿಂದ ಹತರಾದರು. ಘಟನೆಗಳೆಲ್ಲ ಬೇಗ ಬೇಗನೆ ಜರುಗಿದವು. ಅಳಿದುಳಿದ ತ್ರಿಗರ್ತರ ಜೊತೆಗೆ ಹೋರಾಡುತ್ತಿದ್ದ ಅರ್ಜುನನು ಕೊನೆಗೂ ಸುಶರ್ಮನನ್ನು ಕೊಂದು ಹಾಕಿದನು. ಅಲ್ಲಿಗೆ ತ್ರಿಗರ್ತರ ಪರ್ಯವಸಾನ ಪೂರ್ಣವಾಯಿತು. ಶಕುನಿಯು ರಾವುತರ ನಡುವೆ ಇದ್ದ ದುರ್ಯೋಧನನನ್ನು ನೋಡಿದನು. ರಾಜನಿಗೆ ಉಳಿದಿದ್ದ ಸಹೋದರನೆಂದರೆ ಸುದರ್ಶನನೊಬ್ಬನೇ. ಭೀಮನು ಅರ್ಜುನನೊಡನೆ ಮಹಾವೇಗದಿಂದ ಗಜ ಸೈನ್ಯವನ್ನು ಹಾದು ಅವನಿದ್ದಲ್ಲಿಗೆ ಬಂದು ದುರ್ಯೋಧನನ ಹೊಡೆತಗಳನ್ನು ಸ್ವಲ್ಪವೂ ಲೆಕ್ಕಿಸದೆ ಹೋರಾಡಿ ಅವನನ್ನೂ ಕೊಂದು ಹಾಕಿದನು. ಉಳಿದವನು ದುರ್ಯೋಧನನೊಬ್ಬನೇ. ಈಗ ಉಲೂಕನೊಡನೆ ಶಕುನಿಯು ಗಜ ಸೈನ್ಯವನ್ನು ತಂದು ಯುದ್ಧವನ್ನು ಸಂಕುಲವಾಗಿಸಿದನು. ನಕುಲ ಸಹದೇವರು ಅವರಿಬ್ಬರೊಡನೆ ಹೋರಾಡಿದರು. ನಕುಲನು ತನ್ನ ಪ್ರತಿಜ್ಞೆಯಂತೆ ಉಲೂಕನನ್ನು ಕೊಂದು ಹಾಕಿದನು. ಮಗ ಸತ್ತ ಭೀಕರವಾದ ದೃಶ್ಯದಿಂದ ಕಂಗೆಟ್ಟ ಶಕುನಿಯು ಓಡಿಹೋಗಲು ಅವನನ್ನು ಬೆಂಬತ್ತಿದ ಸಹದೇವನು, ಏಕೆ ಓಡಿ ಹೋಗುತ್ತಿರುವೆ ಶಕುನಿ? ನೀನೇ ಯುದ್ಧದ ಹರಿಕಾರನಲ್ಲವೇ? ನೀನು ಹಸ್ತಿನಾಪುರಕ್ಕೆ ಬಾರದೇ ಇದ್ದಿದ್ದರೆ ದುರ್ಯೋಧನ ಎಂದಿಗೂ ಕೆಟ್ಟು ಹೋಗುತ್ತಿರಲಿಲ್ಲ. ನನ್ನಣ್ಣನ ಜೊತೆಯಲ್ಲಿ ಪಗಡೆಯಾಡುತ್ತಾ ವಿಕೃತ ಸಂತೋಷವನ್ನು ಅನುಭವಿಸಿದೆಯಲ್ಲವೇ? ಆಗಲೇ ನಿನ್ನನ್ನು ಕೊಲ್ಲುವೆನೆಂದು ನಾನು ಪ್ರತಿಜ್ಞೆ ಮಾಡಿದೆ. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.